ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ನನ್ನ ಚಾನಲ್ನ. ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ ಹಬ್ಬದ ವಿಶೇಷ ಸ್ವೀಟ್. ದಸರಾ ಹಬ್ಬಕ್ಕೆ ಮಾಡಿ ದೀಪಾವಳಿಯವರೆಗೂ ಎಂಜಾಯ್ ಮಾಡ್ತಿರುವಂಥ ಈ ಸ್ವೀಟನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಇದು ಸ್ವೀಟ್ ಯಾವುದು ಅಂತ ಕೇಳ್ತಿದ್ದೀರಾ? ಇದು ನೋಡ್ರಿ ಬಾಂಬೆ ಐಸ್ ಹಲ್ವಾ. ಬಾಯಾಗಿಟ್ರೆ ಬೆಣ್ಣೆ ಹಂಗೆ ಕರಿಗೆ ಹೋಗ್ತತ್ರ. ಆ ಹಲ್ವಾನ ಈಸಿಯಾಗಿ ಮನೆಯಲ್ಲಿರುವಂಥ ಸಾಮಗ್ರಿಯನ್ನು ಉಪಯೋಗಿಸಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಇನ್ನು ಎರಡನೇದೇನಪ್ಪ ಅಂದ್ರೆ ಧಾರವಾಡ ಪೇಡ ರೀ. ಈ ಧಾರವಾಡ ಪೇಡ ಅಂದ್ರೆ ಎಲ್ಲರಿಗೂ ಇಷ್ಟ ರೀ. ಇದು ನೋಡ್ರಿ, ನಾವು ಮನ್ಯಾಗಿರುವಂಥ ಒಂದೇ ಒಂದು ಕಪ್ ಗೋಧಿ ಹಿಟ್ಟು ಇತ್ತಂದ್ರೆ ಧಾರವಾಡ ಪೇಡ ಮಾಡೋದು ಏನೂ ಕಷ್ಟ ಆಗಂಗಿಲ್ಲ ರೀ. ಬರ್ರಿ ಹಂಗಂದ್ರೆ ಈ ಎರಡು ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ತೋರ್ಸನ್ರಿ ಮನ್ಯಾಗಿರುವ ಸಾಮಗ್ರಿಯನ್ನು ಉಪಯೋಗಿಸಿ. ಮೊದಲಿಗೆ ನೋಡ್ರಿ, ನಾನಿಲ್ಲ ಬಾಯಾಗಿಟ್ರೆ ಕರೆಗೆ ಹೋಗುವಂಥ ಬೆಣ್ಣೆ ಆಗಿರುವಂಥ ಎಲ್ಲರೂ ಇಷ್ಟಪಡುವಂಥ ಬಾಂಬೆ ಐಸ್ ಹಲ್ವಾ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಫಸ್ಟು ಬರ್ರಿ ಹಂಗಂದ್ರೆ ಇದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ ಬನ್ನಿ ಬಂಧುಗಳೇ. Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಮೊದಲಿಗೆ ನೋಡ್ರಿ, ಹಾಲು ರೀ, ತುಪ್ಪ ರೀ, ಎಲ್ಲ ಸಮ ಪ್ರಮಾಣದಾಗ ರೀ, ಮೈದಾ ರೀ, ಈ ಮೂರು ಮಾತ್ರ ಸಮ ಪ್ರಮಾಣ ರೀ. ಸಕ್ಕರೆ ಮಾತ್ರ ಡಬಲ್ ರೀ. ಬರ್ರಿ ಈಗ ಹೆಂಗೆ ಮಾಡೋದಂತ ನೋಡೋಣ. ಏನೇನು ಸಾಮಗ್ರಿ ಬೇಕಂತ ಅರ್ಥ ಆಯ್ತದಲ್ರಿ. ಈಗ ಮೊದಲಿಗೆ ನೋಡ್ರಿ, ನಾವು ಈ ಮೈದಾ ಹಿಟ್ಟು ಏನೈತಲ್ರಿ ಅದನ್ನು ಸಾಣ್ಗಿ ಹಿಡ್ಕೋಬೇಕ್ರಿ. ನಾವು ಕಂಪಲ್ಸರಿ ಈ ಪ್ರೊಸೀಜರನ್ನು ಫಾಲೋ ಮಾಡಾಕ ಬೇಕ್ರಾ. ಈಗ ಮೈದಾನ ನಾನು ಸಾಣ್ಗಿ ಹಿಡ್ಕೊಳಕತ್ತೀನಿ ನೋಡ್ರಿ. ಈ ಸಾಣ್ಗಿ ಹಿಡ್ಕೊಳ್ಳೋದ್ರಿಂದ ನಾವು ಮಾಡ್ತಿರುವಂಥ ಹಲ್ವಾ ಸರಿಯಾಗಿ ಬರ್ತೈತ್ರ, ಮತ್ತು ಎಲ್ಲಿ ನಮಗೆ ವೇಸ್ಟ್ ಅಂತೂ ಆಗಂಗಿಲ್ಲ ರೀ. ಈಗ ಸಾಣ್ಗಿ ಹಿಡ್ಕೊಂಡೀನಿ ರೀ. ಈ ಮೈದಾದೊಳಗೆ ಏನೂ ಇಲ್ರಿ, ಕ್ಲೀನ್ ಐತಿ. ಆದರೂ ಕೂಡ ನಾವು ಸಾಣ್ಗಿ ಹಿಡಿಯಾಕ ಬೇಕ್ರಿ. ಈಗ ಇದ್ರೊಳಗೆ ಮೈದಾದೊಳಗೆ ನಾವು ತೊಗೊಂಡಿರುವಂಥ ಸಕ್ಕರೆ ಏನಿತ್ತಲ್ರಿ, ಆ ಸಕ್ಕರೆ ಹಾಕಿದೆ ರೀ. ಮತ್ತು ಹಾಲು ರೀ, ತುಪ್ಪ ರೀ. ಇನ್ನೊಂದು ಸಲ ಹೇಳ್ತೀನಿ ಕೇಳ್ರಿ, ಹಾಲು, ತುಪ್ಪ, ಮೈದಾ ಮೂರು ಸಮ ಪ್ರಮಾಣ, ಸಕ್ಕರೆ ಅದ್ರ ಡಬಲ್ ರೀ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮೊದಲ ಗ್ಯಾಸ್ ಹಚ್ಚಾಕ ಹೋಗ್ಬೇಡ್ರ, ಇದನ್ನು ನಾವು ಸಪ್ರೇಟಾಗಿನೇ ಮೊದಲ ಮಿಕ್ಸ್ ಮಾಡ್ಕೋಬೇಕ್ರಿ. ಕಡ್ಯಾಕ ನಾವು ಒಲಿ ಮೇಲೆ ಹಿಡ್ದಂಗನ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾವು ಹಾಕಿರುವಂಥ ಮೈದಾ, ಹಾಲು, ತುಪ್ಪ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ ಎಲ್ಲ. ಈಗ ನೀಟಾಗಿ ಮಿಕ್ಸ್ ಆಗಿ ನೋಡ್ರಿ, ಕನ್ಸಿಸ್ಟೆಂಟ್ ಈ ರೀತಿ ಆಯ್ತು ರೀ. ಇದು ಚೆನ್ನಾಗಿ ಗರ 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 ಅಂತ ತಿರ್ಗಿಸ್ರಿ ನೋಡ್ರಿ, ಯಾವ ರೀತಿ ಐತಿ ನೋಡ್ರಿ. ನಮ್ದು ಯಾವ ರೀತಿ ಐತಿ ಈ ರೀತಿ ಇರ್ಬೇಕ್ರಿ ಅದು. ಇದ್ರೊಳಗೆ ಯಾಲಕ್ಕಿ ನೋಡ್ರಿ, ನಾನಿಲ್ಲೇ ಬೀಚ್ ಹಾಕೊಳಕತ್ತೀನ್ರ, ನಾ ಏನು ಪೌಡ್ರ್ ಹಾಕೊಳಕತ್ತಿಲ್ರಿ. ಅಂದ್ರೆ ನೋಡಾಕ ಒಂದು ಲುಕ್ ಇರ್ತೈತ್ರಿ, ಮತ್ತು ಬಾಯಾಗ ನಮಗೆ ಈ ಹಲ್ವಾ ತಿನ್ಬೇಕಾದ್ರೆ ಅವಾಗ ಅವಾಗ ನಮ್ಗೆ ಯಾಲಕ್ಕಿ ಪೀಸ್ ಸಿಗ್ತಾವೆ ನೋಡ್ರಿ, ಅದ್ರ ಟೇಸ್ಟ ಮಜಾ ಭಾಳ ಇರ್ತೈತ್ರಿ. ಅದಕ್ಕೆ ನಾ ಹಿಂಗೆ ಹಾಕೊಳಕತ್ತೀನಿ ರೀ. ನೀವು ಬೇಕಂದ್ರೆ ಕುಟ್ಟಿ ಕೂಡ ಹಾಕೋಬೋದು ರೀ.
ನಮಗೆ ನಡಕ್ ನಡಕ ಏಲಕ್ಕಿ ತಿನ್ಬೇಕಾದ್ರೆ ಬಾಯಾಗ ಸಿಗ್ತಾವಲ್ರಿ, ಆ ಟೇಸ್ಟು ಸಿಗಲಿ ಅನ್ನೋದಕ್ಕೋಸ್ಕರ, ಅದು ಮಜಾ ಸವಿನು ಅನ್ನೋದಕ್ಕೋಸ್ಕರ ನಾನಿಲ್ಲೇ ಈ ಐಸ್ ಹಲ್ವಾದೊಳಗು ನೋಡ್ರಿ ಮಜಾ ಸವಿಯುದ ಒಂದು ಅದ್ಭುತ ನೋಡ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡೀನ್ರಿ. ಕೈ ಬಿಡದ ನಾವು ಹಿಂಗೆ ತಿರ್ಗಿಸ್ತಾನೇ ಇರ್ಬೇಕ್ರಿ. ಅದರಲ್ಲಿರುವಂಥ ತುಪ್ಪ ಎಲ್ಲ ರಿಲೀಸ್ ಆಗತ್ತೆ ರೀ, ಸಕ್ಕರೆ ಎಲ್ಲ ಕರಗಿ ಮೆಲ್ಟ್ ಆಗತ್ತೆ ರೀ. ಅಲ್ಲಿವರೆಗೆ ನಾವು ತಿರ್ಗಿಸ್ಬೇಕ್ರಿ. ಈಗ ಫ್ಲೇಮ ಲೋನಲ್ಲೇ ಇರಲಿ, ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ ಇಟ್ರೆ ತಳ ಹಿಡತ್ರಿ, ಸೀದ್ ಹೋಗುತ್ತೆ, ನಮ್ಮ ಐಸ್ ಹಲ್ವಾ ಸರಿಯಾಗಿ ಬರಂಗಿಲ್ಲ ರೀ, ಕಲರ್ ಕೂಡ ಚೆನ್ನಾಗಿ ಬರಂಗಿಲ್ಲ ರೀ. ಈಗ ಹಿಂಗೆ ನೋಡ್ರಿ, ಕೈ ಬಿಡ್ದಂಗೆ ನಾವು ತಿರುಗಿಸ್ತಾ ತಿರುಗಿಸ್ತಾ ನೋಡ್ರಿ, ಈಗ ತುಪ್ಪ ಎಲ್ಲ ಹೊರಗಡೆಗೆ ರಿಲೀಸ್ ಆಗ್ತಾ ಇದೆ ಅಲ್ವಾ, ಕಾಣ್ತಾ ಇರ್ಬೋದು ನಿಮಗೆ ನೋಡ್ರಿ. ಇವಾಗ ನೋಡ್ರಿ ಕಂಪ್ಲೀಟಾಗಿ ತುಪ್ಪ ಎಲ್ಲ ರಿಲೀಸ್ ಆತ್ರಿ. ನಮ್ದು ಇದು ಕೂಡ ನೋಡ್ರಿ ಇಷ್ಟು ಲಿಕ್ವಿಡ್ ಆತ್ರಿ. ಇಷ್ಟು ಲಿಕ್ವಿಡ್ ಆಗಿದ್ದು ಇವಾಗ ಏನಾಗತ್ತೆ ಅಂದ್ರೆ ರೀ, ಗಟ್ಟಿ ಹಾಕೊಂತ ಬರ್ತೈತ್ರಿ. ಅದು ತಿರುಗಿಸ್ದಂಗೆ ತಿರುಗಿಸ್ದಂಗೆ ಗಟ್ಟಿ ಒಂದು ಹಲ್ವಾ ಕನ್ಸಿಸ್ಟೆಂಟಿ ಬರ್ತೈತ್ರಿ. ಈಗ ನೋಡ್ರಿ ನೀವು ತಿರುಗಿಸ್ದಂಗೆ ತಿರುಗಿಸ್ದಂಗೆ ಯಾವ ರೀತಿ ಆಗತ್ತಂತ ನಿಮ್ಗೆ ಗೊತ್ತಾಗತ್ತ ನೋಡ್ರಿ. ಈಗ ತುಪ್ಪ ಹಾಕಿರೋ ತುಪ್ಪ ಎಲ್ಲ ಹೊರಗೆ ಬಿಟ್ಟತ್ತಲ್ರಿ, ಈಗ ಮತ್ತೆಲ್ಲ ಕುಡ್ಕೊಂತ ಬರ್ತೈತ್ರಿ. ಈಗ ಕುಡಿಯಾಕತ್ತೈತಿ ನೋಡ್ರಿ, ಕಮ್ಮಿ ಹಾಕೊಂತ ಬರಾಕತ್ತೈತಲ್ರಿ ನೋಡ್ರಿ, ತುಪ್ಪ ಎಲ್ಲ ಕುಡೀತ್ರಿ. ಈಗ ನಮ್ಮ ಕನ್ಸಿಸ್ಟೆಂಟಿ ಕೂಡ ಥಿಕ್ ಆಯ್ತ್ರಿ, ಆಯ್ತು ಹೌದಿಲ್ರಿ. ಈಗ ನೋಡ್ರಿ ಪ್ಯಾನ ಒಂದು ಗುಡಾಕತ್ತೈತ್ರಿ, ಎಲ್ಲ ಪ್ಯಾನಿಂದ ಬಿಡಾಕತ್ತೈತ್ರಿ. ಇನ್ನೊಂದು ಸ್ವಲ್ಪ ಆಗ್ಲಿ ರೀ ಇದು. ಆ್ಯಕ್ಚುಲ್ ಆಗಿ ಇದು ಪರ್ಫೆಕ್ಟ್ ಆಗೈತ್ರಿ. ಆದರೂ ಕೂಡ ನಾವು ಇದನ್ನು ಚೆಕ್ ಮಾಡ್ದಂಗೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಬಾರ್ದ್ರೆ ಒಂದೇ ಒಂದು ಚೂರು ಒಂದು ಪ್ಲೇಟಿಗೆ ಹಾಕ್ಕೊಂಡು ಪಕ್ಕಕ್ಕೆ ಇಡೋಣ್ರಿ. ಅದನ್ನು ಸ್ವಲ್ಪ ತಣ್ಣಗಾತಂದ್ರೆ ನಮಗೆ ಪರ್ಫೆಕ್ಟ್ ಆಗೈತೆ ಇಲ್ಲ ಅಂತ ಅರ್ಥ ಆಗತ್ತೆ ರೀ. ಅದುವರೆಗೆ ನಾವು ಇದನ್ನು ಅದು ತಣ್ಣಗಾಗೋವರೆಗೆ ನಾವು ಸ್ವಲ್ಪ ಇದನ್ನು ಹಿಂಗೆ ಮಿಕ್ಸ್ ಮಾಡ್ತಾನೆ ಇರೋಣ್ರಿ. ಇನ್ನೊಂದು ಸ್ವಲ್ಪ ನಮ್ಗೆ ಥಿಕ್ನೆಸ್ಸು ಆಗತ್ತೆ ರೀ ಅದು. ಈಗ ನೋಡಿರಿ ನಮ್ಗೆ ಎಷ್ಟು ಸರಿಯಾಗಿ ಬರಾಕತ್ತೈತೆ ನೋಡಿರಿ. ಪ್ಯಾನಿಂದ ಕೂಡ ನೀಟಾಗಿ ಬಿಡಾಕತ್ತೈತ್ರಿ, ಎಲ್ಲ ಒಂದು ಗುಡಾಕತ್ತೈತ್ರಿ. ಹಿಂಗಾಗೈತೆ ಅಂಥೇಳಿ ನಾವು ಇಮಿಡಿಯೇಟಾಗಿ ಆಫ್ ಮಾಡ್ಕೊಂಡೆ ಅಂದ್ರೆ ಅಲ್ಲಿ ಏನಾದರೂ ನಮಗೆ ಸರಿಯಾಗಿ ಆಗಿಲ್ಲ ಅಂದ್ರೆ ಏನಾಗತ್ತೆ ರೀ, ನಮ್ಮ ಹಲ್ವಾ ಅನ್ನೋದು ಮಾಡಿದಾಗ ಬರಂಗಿಲ್ಲ ರೀ, ಸರಿಯಾಗಿ ಬರಂಗಿಲ್ಲ ರೀ. ಈಗ ನಮ್ಮ ಪ್ಯಾನಿಗೆ ಹತ್ತಾಕತ್ತಿಲ್ಲ ರೀ, ನಮ್ಮ ಸ್ಪೂನಿಗೆ ಹತ್ತಾಕತ್ತಿಲ್ಲ ರೀ, ಎಲ್ಲ ಒಂದು ಗುಡಾಕತ್ತೈತ್ರಿ, ನೀಟಾಗಿ ಒಂದು ಗುಡಾಕತ್ತೈತ್ರಿ. ಈಗ ಇದನ್ನು ಚೆಕ್ ಮಾಡ್ಕೊಳ್ಳೋಣ್ರಿ. ಗ್ಯಾಸ್ ಫ್ಲೇಮ ಆಫ್ ಮಾಡ್ಕೊಂಡೀನ್ರಿ ನಾನು. ಅಂದ್ರೆ ಇಲ್ಲಾಂದ್ರೆ ಬಿಡಿ ನೋ ಚೆಕ್ ಮಾಡಕ್ಕೆ ನೋಡ್ತೀವಲ್ರಿ, ಅದು ಸೀದ್ ಹೋಗುತ್ತೆ ರೀ. ಅದಕ್ಕೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ಚೆಕ್ ಮಾಡ್ಕೊಳಕತ್ತೀನಿ ನೋಡಿರಿ. ನೋಡಿರಿ ಸರಿಯಾಗಿ ಬಂದೈತ್ರಿ. ಇದೀಗ ಉಂಡೆ ಆಗಾಕತ್ತೈತ್ರಿ, ಕೈಗೆ ನಮ್ಗೆ ಹತ್ತಂಗಿಲ್ಲ ರೀ. ಹಿಂಗೆ ಉದ್ದಕ್ಕೆ ಮಾಡಿದ್ರೆ ನೋಡ್ರಿ ಹೆಂಗೆ ಉದ್ದಕ್ಕೆ ಆತು ನೋಡ್ರಿ ಅಲ್ಲೇ. ಮತ್ತು ಇದನ್ನು ಸ್ವಲ್ಪ ಹಿಂಗೆ ಜಗ್ರಿ, ಅದನ್ನು ಹಾಗೆ ಬಿಡ್ರಿ ಹಿಂಗೆ. ಈಗ ಎರಡು ಕಡೆಗೆ ಟಚ್ ಮಾಡ್ಕೊರೆ, ಈ ಬಳ್ಳಿಗೆ ಟಚ್ ಮಾಡ್ಕೊರಿ. ಈ ಬಳ್ಳಿಗೆ ಟಚ್ ಮಾಡ್ಕೊಂಡ್ರೆ ಎಳದ್ರಿ ಅಂತಂದ್ರೆ ಆರಾಮಾಗಿ ಅದು ಉದ್ದಕ್ಕೆ ಆಗ್ಬೇಕಾರೆ ಎಲ್ಲಿ ಕಟ್ ಆಗಬಾರ್ದ್ರಿ, ಅಂದ್ರೆ ಅದು ಪರ್ಫೆಕ್ಟ್ ಆಗೈತಿ ಅಂತ ಅರ್ಥ ರೀ. ಈಗ ನಾವು ಎರಡು ತಟ್ಟೆಯನ್ನು ಡಬ್ಬ ಹಾಕ್ಕೊಂಡು ಅದಕ್ಕೆ ನಾನು ಎರಡಕ್ಕೂ ನಾನು ಹಿಂಗೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಅಪ್ಲೈ ಮಾಡಿರಿ. ನೀವು ಅಪ್ಲೈ ಮಾಡ್ಕೊಂಡೆ ರೀ ಅಂದ್ರೆ ಇದು ನಾವು ಮಾಡ್ತಿರುವಂಥದ್ದು ಎರಡು ತಟ್ಟೆ ಆಗತ್ತೆ ರೀ. ಇದು ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಕಮ್ಮಿ ಐತ್ರಿ, ಆದರೂ ಕೂಡ ನಮಗೆ ಎರಡು ತಟ್ಟೆ ಆಗತ್ತೆ ರೀ, ಕ್ವಾಂಟಿಟಿಯಲ್ಲಿ ಹೇರಳವಾಗಿ ಆಗತ್ತೆ ರೀ. ಈಗ ಅರ್ಧ ನಾನು ವೈಟ್ ಮಾಡ್ಕೋತೀನಿ ರೀ, ಅಂದ್ರೆ ಕ್ರೀಮ್ ಕಲರ್ ಆಗತ್ತೆ ರೀ. ವೈಟ್ ಅಂದ್ರೆ ಏನು ಫುಲ್ ಏನು ವೈಟ್ ಆಗಂಗಿಲ್ಲ ರೀ, ಒಂದು ಲುಕ್ಕಿಂಗ್ ಕಲರ್ ಇರ್ತೈತೆ ರೀ ಇದು ಕೂಡ. ಇನ್ನೊಂದು ನೀವು ಕೇಸರಿ ದಳ ಹಾಕೋಬಹುದು ಅದರಲ್ಲಿ, ಇಲ್ಲಂತಂದ್ರೆ ಒಂದು ಚೂರೇ ಚೂರು ಫುಡ್ ಕಲರ್ ಹಾಕೋಬಹುದು ರೀ. ಎರಡು ರೀತಿಯಾಗಿ ಮಾಡೋದ್ರಿಂದ ನೋಡ್ರಿ, ಮಕ್ಕಳ ಕೈಯಾಗ ಅದು ಒಂದು ಇದೊಂದು ಕೊಟ್ಬಿಟ್ವಿ ಅಂದ್ರೆ ಎಂಜಾಯ್ ಮಾಡ್ಕೊತ ಎರಡು ಹಲ್ವಾ ಎರಡು ಹಲ್ವಾ ಅಂದ್ಕೊಂಡು ಕುಣ್ದಾಡ್ಕೊಂಡ ತಿಂತಾರೆ ನೋಡ್ರಿ ಹಬ್ಬದೊಳಗೆ. ಅದಕ್ಕೋಸ್ಕರ ನಾನು ಎರಡು ರೀತಿಯಾಗಿ ಮಾಡೋದನ್ನು ನಾನು ನಿಮ್ಗೆ ತೋರಿಸಿದೇನೆ ರೀ. ಈಗ ಆ ಕಡೆಗೆ ನೋಡ್ರಿ, ನಾನು ಕಲರ್ ಇರ್ಲಾರ್ದು ಹಾಕಿದ್ದೆ ಒಂದು ತಟ್ಟಿಗೆ, ಇನ್ನೊಂದು ತಟ್ಟಿಗೆ ಕಲರ್ ಮಿಕ್ಸ್ ಮಾಡಿರೋದನ್ನು ಹಾಕಿದೆ ರೀ. ಈ ಸ್ಪೂನಿನಿಂದ ನೋಡ್ರಿ ನಾನೀಗ ಸ್ಪ್ರೆಡ್ ಮಾಡಾಕತ್ತೀನಿ ರೀ. ಏನೂ ಹತ್ತಂಗಿಲ್ಲ ರೀ. ಸ್ವಲ್ಪ ಅಗಲ ಮಾಡಿಕೊಂಡು ಅದ್ರ ಮೇಲೆ ನೋಡ್ರಿ ಇದಕ್ಕೆ ನಾನು ಪಿಸ್ತಾ ಹಾಕಿದೆ ರೀ. ಪಿಸ್ತಾ ಚಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಹಾಕೊಡ್ರಿ. ಹಾಕಿ ಅದ್ರ ಮೇಲೆ ಪ್ಲಾಸ್ಟಿಕ್ ಹಾಕಿ ಆರಾಮಾಗಿ ನಾವು ಲಟ್ಟುಣಿಗೆಯಿಂದ ಹಿಂಗೆ ಆಡ್ಸಿದ್ವಿ ಅಂತಂದ್ರೆ ನೋಡ್ರಿ ತೆಳ್ಳಗಾಗತ್ತೆ ರೀ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಒತ್ತಬೇಕ್ರಿ. ಇದನ್ನು ದಪ್ಪ ಮಾಡ್ಕೋಬಾರ್ದ್ರಿ, ಆದಷ್ಟು ನಾವು ತೆಳ್ಳಗೆ ಮಾಡ್ಕೋಬೇಕ್ರಿ. ಇದನ್ನು ನಾವು ಎಷ್ಟು ತೆಳ್ಳಗೆ ಮಾಡ್ಕೋತೀವಿ ಅಷ್ಟು ಜಲ್ದಿ ಆಗತ್ತೆ ರೀ ನಮಗಿದು ಹಲ್ವಾ. ಈಗ ಪ್ಲಾಸ್ಟಿಕ್ಕ ತೆಗ್ದೆ ರೀ. ತೆಗೆದ ಲಟ್ಟುಣಿಗಿಂದ ತಿಕ್ಕಾಕತ್ತಿ ನೋಡ್ರಿ, ಏನೂ ಹತ್ತಾಕತ್ತಿಲ್ರಿ ನಮಗೆ. ಪ್ಲಾಸ್ಟಿಕ್ ಇಲ್ಲ ಅಂದ್ರೂ ಕೂಡ ಹಾಕತ್ ಹತ್ತಾಕತ್ತಿಲ್ರಿ. ಸ್ಟಾರ್ಟಿಂಗ್ನಾಗ ಬಿಸಿ ಬಿಸಿ ಇರ್ತೈತಲ್ರಿ, ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ನಾನು ಅದನ್ನು ಹಾಕೊಂಡೆ ರೀ. ಈಗ ಇದಕ್ಕೆ ನೋಡ್ರಿ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕೊಳಕತ್ತೇನೆ ರೀ ಕಲರ್ ಇರೋದಕ್ಕೆ. ಡ್ರೈ ಫ್ರೂಟ್ಸು ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಅದೆಲ್ಲ ಹಾಕೋಬೋದು ರೀ. ಇದೇ ಹಾಕೋಬೇಕು ಅದೇ ಹಾಕೋಬೇಕಂತೇನಿಲ್ರಿ. ಈಗೆಲ್ಲ ನೀಟಾಗಿ ಹಾಕೊಂಡಿನ್ರ ಇದ್ರ ಮೇಲೆ ಸ್ವಲ್ಪ ನಾವು ಪ್ಲಾಸ್ಟಿಕ್ ಹಾಕಿ ತಿಕ್ಬೇಕ್ರಿ. ಹಿಂಗೆ ಆರಾಮಾಗಿ ತಿಕ್ರಿ, ಏನೂ ಕಷ್ಟ ಆಗಂಗಿಲ್ಲ ರೀ. ಆರಾಮಾಗಿ ತಿಕ್ಕೋಬೋದು ರೀ. ಹಿಂಗೆ ಸರಸ್ಕೊಂತ ಸರಸ್ಕೊಂತ ತಿಕ್ರಿ, ಜಾಸ್ತಿ ಬಲ ಹಾಕೋ ಅವಶ್ಯಕತೆ ಏನಿಲ್ಲ ರೀ. ಆರಾಮಾಗಿ ನಾವು ತಿಕ್ಬೋದು ರೀ, ಏನೂ ಕಷ್ಟ ಇಲ್ಲ ರೀ. ತಿಕ್ಬೇಕಾದ್ರೂ ಕೂಡ ಈಜಿಯಾಗಿ ಸ್ವಲ್ಪ ಹಿಂಗೆ ಕೈ ಆಡಿಸಿದ್ರೆ ಸಾಕು, ಅಗಲಾಗತ್ತೆ ರೀ ಅದು. ನೋಡಿರಿ ನಮ್ಮ ತಟ್ಟಿ ಕಾಣುವಂಗೆ ನಾ ಇಲ್ಲೇ ತಿಕ್ಕೊಂಡಿನಿ ನೋಡ್ರಿ. ಇಷ್ಟು ದೊಡ್ಡದಾಗಿ ತಿಕ್ಕೊಂಡಿನಿ ನೋಡ್ರಿ. ಫುಲ್ಲು ನನ್ನ ಪರಾತ ತುಂಬ ತಿಕ್ಕೊಂಡಿನಿ ರೀ. ನೋಡ್ರಿ ಇದಕ್ಕೂ ಕೂಡ ನಾನು ಪ್ಲಾಸ್ಟಿಕ್ ತೆಗೆದ ನಂತರ ಕೂಡ ಸ್ವಲ್ಪ ತಿಕ್ಕೋದನ್ನು ತೋರ್ಸಾಕತ್ತೀನಿ ನೋಡ್ರಿ. ಏನೂ ಹತ್ತಂಗಿಲ್ಲ ರೀ. ಸ್ವಲ್ಪ ನಿಮ್ಗೆ ಏನಾದರೂ ಡ್ರೈ ಫ್ರೂಟ್ಸ್ ಎಲ್ಲಿಯಾದರೂ ಕಮ್ಮಿ ಅನ್ನಿಸ್ತಂದ್ರೆ ಮೇಲೆ ಕೂಡ ನೀವು ಹಾಕೋಬೋದು. ಇದು ಕಂಪ್ಲೀಟಾಗಿ ತಣ್ಣಗಾದ ನಂತರ ಪೀಸನ್ನು ನಾವು ಮಾಡ್ಕೋಬೇಕ್ರಾ. ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಇದು ಒಂದು ಸ್ವಲ್ಪ ಟೈಮ್ ತೊಗೋತೈತ್ರಿ. ಇದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಕೆಲವೊಂದು ಸಾರಿ ಕ್ಲೈಮೇಟ್ ಇವಾಗ ಕೂಲ್ ಐತಲ್ರ, ಅರ್ಧ ಗಂಟೆ ಒಳಗೆ ಆಗತ್ತೆ ರೀ. ಕ್ಲೈಮೇಟ್ ಏನಾದರೂ ಹಾರ್ಡ್ ಬಿಸಿ ಇತ್ತು ನಮಗೆ, ಬಿಸಿಲು ಭಾಳ ಇತ್ತು ಅಂತಂದ್ರೆ ಏನಾಗತ್ತೆ ರೀ, ಅವಾಗ ಸ್ವಲ್ಪ ಟೈಮ್ ತೊಗೋತೈತ್ರಿ. ಒನ್ ಅವರ್ವರೆಗೆ ಟೈಮ್ ತೊಗೋತೈತ್ರಿ ಇದಾಗಕ್ಕೆ. ಹಂಗೆ ಅಂಥೇಳಿ ನೀವು ಫ್ಯಾನಿನ ಕೆಳಗೆ ಇಡಬ್ಯಾಡ್ರ ಮತ್ತು ಫ್ರಿಜ್ನ್ಯಾಗ ಇಡಬ್ಯಾಡ್ರಿ. ಫ್ಯಾನಿನ ಕೆಳಗೆ ಇಟ್ರೆ ಫ್ರಿಜ್ನಾಗ ಇಟ್ರೆ ಸರಿಯಾಗಿ ಪೀಸಸ್ ಆಗಂಗಿಲ್ಲ ರೀ ಅವು. ಅದಕ್ಕೋಸ್ಕರನೇ ಇದು ನಾರ್ಮಲ್ ಟೆಂಪ್ರೇಚರ್ ಒಳಗೆ ನಮ್ಮ ಕೂಲ್ ಮಾಡ್ಕೋಬೇಕ್ರಿ. ಈಗ ಇದನ್ನು ಎಲ್ಲನೂ ನಾನು ಒಂದು ಕಟರ್ದಿಂದ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಡ್ರೈ ಫ್ರೂಟ್ಸ್ ಇರ್ತಾವಲ್ರಿ, ಆರಾಮಾಗಿ ನೋಡ್ಕೊಂಡ ಕಟ್ ಮಾಡ್ಕೊರಿ. ಈಗ ಸುತ್ತಿಂದೆಲ್ಲ ನಾನು ತೆಗ್ಯಾಕತ್ತೀನಿ ರೀ. ಸೈಡ್ ಏನಿರ್ತೈತಲ್ರಿ ಇದನ್ನೆಲ್ಲ ತಕ್ಕೊಂಬಿಡ್ರಿ ಹಿಂಗೆ. ಅಂದ್ರೆ ನಮ್ಮ ಸೆಂಟರ್ನಾಗಿರುವಂಥ ಚೌಕ್ ಚೌಕ್ ಪೀಸ ಉಳಿತಾವ್ರಿ.
ಈಗ ನೋಡಿರಿ, ಸೆಂಟರ್ನಾಗಿನ ತೆಗೆದು ತೋರ್ಸಾಕತ್ತೀನಿ ನೋಡಿರಿ. ಈಗ ನೋಡಿರಿ ಎಷ್ಟು ಸರಿಯಾಗಿ ಬಂದೈತೆ ಅಂಥೇಳಿ. ಇದನ್ನು ಟಿಶ್ಯೂ ಪೇಪರ್ ಮೇಲೆ ಇಡ್ಬೇಕ್ರೆ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತೈತೆ ರೀ ಇದು. ಒಂದಕ್ಕೊಂದೇನು ಹತ್ತಂಗಿಲ್ಲ ರೀ. ಆದರೂ ಕೂಡ ನಾವು ಟಿಶ್ಯೂ ಪೇಪರ್ನಾಗ ಇಡೋದು ಒಳ್ಳೇದು ರೀ. ನಂತರ ನಾವು ಬಾಕ್ಸ್ನಾಗ ಇಡಬೇಕಾದ್ರೆ ಟಿಶ್ಯೂ ಪೇಪರನ್ನು ತೆಗೆದು ಬಾಕ್ಸ್ನಾಗ ಇಡ್ಬೋದು ರೀ. ಅಂದ್ರೆ ಕಂಪ್ಲೀಟಾಗಿ ಇದು ಒಂದು ಮೂರ್ನಾಲ್ಕು ಗಂಟೆ ಆದ ನಂತರ ನಾವು ಇದನ್ನು ಬಾಕ್ಸ್ನಾಗ ಹಾಕ್ಬೇಕು ರೀ. ಅಲ್ಲಿವರೆಗೆ ಹಾಕಕ್ಕೆ ಹೋಗಬೇಡ್ರಿ. ಈಗೆಲ್ಲನೂ ನೋಡಿರಿ, ನಾನು ಟಿಶ್ಯೂ ಪೇಪರ್ನಾಗ ಈ ರೀತಿಯಾಗಿ ತೆಗೆದು ತೆಗೆದು ಇಟ್ಕೊಳಕತ್ತೀನಿ ರೀ. ಇದನ್ನ ಒಂದೇ ಸಲ ನಾವು ಕೂಡ ನಾವು ತೆಗಿಬೋದು ರೀ ಇವನ್ನ ಎಲ್ಲನೂ. ಭಾಳ ಈಸಿಯಾಗಿ ಮಾಡುವಂಥದ್ದು, ಎಲ್ಲರಿಗೂ ಇಷ್ಟ ಆಗುವಂಥದ್ದು ರೀ. ಒಂದು ಹೊಸ ನಮೂನೆ ಸ್ವೀಟ್ ಕೂಡ ಹಬ್ಬಕ್ಕಾಗತ್ತೆ ರೀ. ಈಗ ಎಡ್ಜಿಸ್ ಎಲ್ಲ ತೆಗೆದು ಈಗ ಒಂದೇ ಸಲ ನಾವು ಹಿಂಗೆ ತೆಗಿಬೋದು ನೋಡಿರಿ. ಈಗ ಒಂದು ಕಡ್ಚಿಗೆ ತೊಗೊರಿ, ಕಡ್ಚಿಗೆ ತೊಗೊಂಡು ಹಿಂಗೆ ಆರಾಮಾಗಿ ಹಿಂಗೆ ತೊಗೊಂಡ್ರಿ ಅಂತಂದ್ರೆ ಇಷ್ಟು ಪೀಸಸ್ ಒಂದೇ ಸಲ ಆಗ್ತಾವೆ ನೋಡಿರಿ. ಇಲ್ಲಿ ನೋಡಿರಿ, ಆಯ್ತದಲ್ರಿ ಇಷ್ಟು ಪೀಸ್. ಒಂದೇ ಸೆಕೆಂಡ್ನೊಳಗೆ ಪರಾತ ತುಂಬ ಇರುವಂಥ ಸ್ವೀಟನ್ನು ನಾವು ಓಪನ್ ಮಾಡ್ಕೊಂಡಿವ್ರಿ. ನಮಗೇನಾದರೂ ಕರೆಕ್ಟ್ ಆಗಿತ್ತು ಅಂದ್ರೆ ಈ ರೀತಿಯಾಗಿ ಬರ್ತೈತ್ರಿ. ಏನಾದರೂ ಮಿಸ್ಟೇಕ್ ಆಯಿತು ಅಂದ್ರೆ ಈ ರೀತಿ ಬರಲ್ಲ ರೀ ಅದು. ಅದಕ್ಕೋಸ್ಕರ ನಾವು ತೋರಿಸಿರುವಂಥ ಟಿಪ್ಸ್ ಟ್ರಿಕ್ಸ್ ಸರಿಯಾದ ಅಳತೆ ಪ್ರಮಾಣನ ಫಾಲೋ ಮಾಡಿರಿ. ಒಂದು ಸಲ ಅಲ್ಲ, ಪದೇ ಪದೇ ಹೇಳ್ತೀನಿ ನಾನು, ಫುಲ್ ವಿಡಿಯೋನ ನೋಡಿರಿ ಮೊದಲಿನಿಂದ ಎಂಡೋರ್ಗೆ. ಅಂದ್ರೆ ನಿಮ್ಗೆ ಇಷ್ಟು ಸರಿಯಾಗಿರುವಂಥ ಹಲ್ವಾ ಆಗಲಿ ಯಾವುದೇ ರೆಸಿಪಿ ಆಗಲಿ ನೀವು ಕರೆಕ್ಟಾಗಿ ಮಾಡ್ತೀರಿ. ಈಗ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ ನಿಮಗೆ. ಇಲ್ಲಿ ನೋಡಿರಿ, ಆಲ್ರೆಡಿ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ನಿಮಗೆ ವೈಟ್ ಕಟ್ ಮಾಡಿ ತೋರ್ಸೀನಿ ರೀ. ಇವಾಗ ಕಲರ್ ಇರ್ದನ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ, ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ ಇದು. ಈ ದಸರಾಕ್ಕೆ ಮಾಡಿ ದೀಪಾವಳಿಯವ್ರಿಗೆ ನೀವು ಎಂಜಾಯ್ ಮಾಡ್ಕೋಬೋದು ರೀ. ಎಷ್ಟು ದಿನ ಇಟ್ಟರು ಕೂಡ ಏನೂ ಹಾಳಾಗಂಗಿಲ್ಲ ರೀ. ಒಂದ ಒಂದು ಸಲ ಟ್ರೈ ಮಾಡಿರಿ ನೀವು, ಎಲ್ಲರಿಗೂ ಇಷ್ಟ ಆಗುವಂಥದ್ದು ಐತಿ. ಈಗ ಇದನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ ಇವಾಗ ನಿಮಗೆ. ಇಲ್ಲಿ ನೋಡಿರಿ, ಮತ್ತು ನಿಮಗೆ ಡೌಟ ಬ್ಯಾಡ್ರಿ, ಎರಡೂ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ ಎಷ್ಟು ಸರಿಯಾಗಿ ಬಂದೈತೆ ಅಂಥೇಳಿ. ಆದಷ್ಟು ನಾವು ತೆಳ್ಳಗೆ ತಿಕ್ಕೊಂಡ್ರೆ ನೋಡಿರಿ ಪರ್ಫೆಕ್ಟಾಗಿ ಬರುತ್ತೆ ರೀ. ಇನ್ನು ಮುಂದಿನ ರೆಸಿಪಿ ನೋಡಿರಿ, ಪೇಡಾ ರೀ, ಧಾರವಾಡ ಪೇಡಾ ರೀ. ಈ ಧಾರವಾಡ ಪೇಡ ಮಾಡಾಕಂದ್ರೆ ಜಾಸ್ತಿ ಏನೂ ಖರ್ಚ ಇಲ್ಲರಿ. ಮನ್ಯಾಗಿರುವಂಥ ಕೆಲವೇ ಸಾಮಗ್ರಿನ ಉಪಯೋಗಿಸಿ ನಾನು ಬಾಯಾಗಿಟ್ರೆ ಕರಗಿ ಹೋಗುವಂಥ ಧಾರವಾಡ ಪೇಡಾನ ಮಾಡೋದು ತೋರ್ಸಾಕತ್ತೀನಿ ರೀ. ನೋಡಿರಿ ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ. ಜಾಸ್ತಿ ಸಾಮಗ್ರಿನೇ ಬೇಕಾಗಿಲ್ಲ ರೀ ಇದಕ್ಕೆ. ಒಂದು ಎರಡು ಮೂರು ಸಾಮಗ್ರಿ ಮನ್ಯಾಗಿತ್ತು ಅಂತಂದ್ರೆ ಆರಾಮಾಗಿ ಧಾರವಾಡ ಪೇಡ ಮಾಡ್ಕೋಬೋದು ರೀ. ಈ ಧಾರವಾಡ ಪೇಡ ಮಾಡಾಕ ನೋಡ್ರಿ ನಾನಿಲ್ಲೇ ಗೋಧಿ ಹಿಟ್ಟು, ವೇಟ್ ಫ್ಲೋರ್, ನಮ್ಮ ಆರೋಗ್ಯಕ್ಕೆ ತುಂಬ ಉಪಯುಕ್ತ ಆಗಿರುವಂಥದ್ದು, ಒಳ್ಳೇದ್ರಿ ಇದು. ಅದನ್ನು ಹಾಕೊಳಕತ್ತೀನಿ ರೀ. ಎಲ್ಲಾರ ಮನ್ಯಾಗೂ ಇರ್ತೈತೆ ರೀ ಗೋಧಿ ಹಿಟ್ಟು, ಏನೂ ತೊಂದರೆ ಆಗಂಗಿಲ್ಲ ರೀ. ಇದು ನೋಡ್ರಿ ಕ್ರೀಮ್ ರೀ, ಸಸ್ವಲ್ಪ ಸಸ್ವಲ್ಪ ಹಾಕೊಳ್ಳೋಣ್ರಿ. ಮೊದಲಿಗೆ ಒಂದು ನಾಲ್ಕು ಚಮಚದಷ್ಟು ಹಾಕ್ಕೊಂಡು ಕಲಸ್ಕೊರಿ. ಹಾಲಿನ ಜೊತೆಗೆ ಅದು ಕೆನಿ ರೀ, ಅದು ಕೆನಿಯನ್ನು ಮೆಲ್ಟ್ ಮಾಡಿ ಹಾಕ್ಕೊಂಡೀನಿ ರೀ ನಾನು. ಒಂದು ನಾಲ್ಕು ಚಮಚದಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಇದನ್ನು ಸಾಣಿಸ್ಕೋಬೇಕ್ರಿ. ಇವೆರಡೂ ಸ್ವೀಟ್ ನೋಡ್ರಿ ಅದ್ಭುತವಾಗಿರುವಂಥ ರುಚಿ ರೀ. ಮತ್ತು ಹಬ್ಬದ ಸ್ಪೆಷಲ್ ಫೇಮಸ್ ಸ್ವೀಟ್ ಅಂತಲೇ ಹೇಳ್ಬೋದು ರೀ. ಮಕ್ಕಳು ದೊಡ್ಡವರು ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಒಂದ ಒಂದು ಸಲ ಟ್ರೈ ಮಾಡಿರಿ. ಈಗ ಸಾಣ್ಗಿ ಹಿಡ್ಕೊಂಡಿದ್ದು ಮ್ಯಾಲೆ ಬಂದೈತಲ್ರಿ, ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಏಲಕ್ಕಿ ಹಾಕೋರಿ.
ನೀವು ಹೆಚ್ಚಿಗೆನ ಹಾಕೋಬೋದು, ಕಮ್ಮಿನ ಹಾಕೋಬೋದು ರೀ. ಇದನ್ನು ಪೌಡ್ರ್ ಮಾಡ್ಕೊಂಡು ಬಂದೆ ರೀ. ಇದನ್ನೀಗ ಡೈರೆಕ್ಟಾಗಿ ನಾನು ಹಾಕಾಕತ್ತೀನಿ ರೀ. ನಿಮಗೇನಾದರೂ ಸಿಪ್ಪಿ ಬೇಡ ಏಲಕ್ಕಿದಂತಂದ್ರೆ ಸಾಣ್ಗಿ ಹಿಡ್ಕೋಬೋದು, ಏನು ತೊಂದರೆ ಏನಿಲ್ಲ ರೀ. ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಈಗ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿನ್ರಿ, ಅಲ್ಯೂಮಿನಿಯಂ ಪಾತ್ರೆ ರೀ. ಅದ್ರಲ್ಲಿ ಒಂದು ಕಪ್ಪಿನಷ್ಟು ತುಪ್ಪ, ಒಂದು ಕಪ್ಪಿನಷ್ಟು ಎಣ್ಣೆ ಹಾಕಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡಿನ್ರಿ. ಚೆನ್ನಾಗಿ ಬಿಸಿ ಆಗಲಿ ರೀ. ಒಂದು ಚೂರೇ ಚೂರಾಗಿ ಚೆಕ್ ಮಾಡ್ಕೊರಿ ನೋಡ್ರಿ, ಸೊರ್ರಂತ ನೋಡ್ರಿ. ಈಗ ನಾವು ರೆಡಿ ಮಾಡ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಅದ್ರೊಳಗೆ ಹಾಕ್ರಿ. ಹಾಕಿ ಫ್ಲೇಮ್ ಲೋನೊಳಗೆ ನೀಟಾಗಿ ಮಿಕ್ಸ್ ಮಾಡಿರಿ. ನಾವು ತುಪ್ಪದೊಳಗೆ ಎಣ್ಣೆ ಒಳಗೆ ನಮ್ಮ ಹಿಟ್ಟು ಅನ್ನೋದು ಕಂಪ್ಲೀಟಾಗಿ ಮಿಕ್ಸ್ ಆಗ್ಬೇಕ್ರೆ. ಫ್ಲೇಮ್ ಹೈ ಇಡಾಕೆ ಹೋಗ್ಬ್ಯಾಡ್ರಿ, ನೀಟಾಗಿ ಮಿಕ್ಸ್ ಮಾಡಿರಿ. ಎಲ್ಲಿವರೆಗೆ ನಾವು ಹಿಂಗೆ ಕೈ ಆಡಿಸ್ತಾನೆ ಇರಬೇಕು ಅಂತಂದ್ರೆ ಕೈ ಬಿಡದ ನಮಗೆ ಈ ಬಣ್ಣ ಹೋಗಿ ವೈಟ್ ಬಣ್ಣ ಹೋಗಿ ಬ್ರೌನ್ ಕಲರ್ ಬರ್ಬೇಕು ನೋಡ್ರಿ. ಬಂತದಲ್ರಿ ಬ್ರೌನ್ ಕಲರ್, ಅಲ್ಲಿವರೆಗೆ ನಾವು ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಘಮ ವಾಸನೆ ಕೂಡ ಬರ್ತಿರ್ತೈತ್ರಿ, ಮನೆ ಎಲ್ಲ ಘಮ್ ಘಮ್ ಅಂತಿರ್ತೈತ್ರಿ ಪೇಡೆ ಮಾಡ್ಬೇಕಂದ್ರೆ. ಈಗ ಪರ್ಫೆಕ್ಟ್ ಆಗೈತ್ರಿ ಇದೀಗ. ಈಗ ಇದನ್ನ ಪಕ್ಕಕ್ಕೆ ಇಡ್ರಿ. ಈ ಪೇಡಾಕ್ ನಮ್ಗೆ ಬೋರಾ ಸಕ್ರೆ ಬೇಕ್ರಿ. ಬೋರಾ ಸಕ್ಕರೆನ ಆರಾಮಾಗಿ ಯಾವ ರೀತಿಯಾಗಿ ಮನ್ಯಾಗ ಮಾಡ್ಬೋದು ಅನ್ನೋದನ್ನ ತೋರ್ಸಾಕತ್ತೀನಿ ರೀ. ಒಂದು ಪ್ಯಾನ್ನೊಳಗೆ ನಾವು ಎಷ್ಟು ಗೋಧಿ ಹಿಟ್ಟು ತೊಗೊಂಡ್ವಿ ಅದ್ರ ಒಂದೂವರೆ ಪಟ್ಟಿನಷ್ಟ ಸಕ್ರೆ ತೊಗೋರಿ. ಸಕ್ರೆ ಮುಣುಗುವಷ್ಟ ನೀರು ಹಾಕ್ರಿ, ಜಾಸ್ತಿ ನೀರು ಹಾಕಬೇಡ್ರಿ. ಮೊದಲು ಗ್ಯಾಸ್ ಆನ್ ಮಾಡ್ಕೋಬ್ಯಾಡ್ರಿ, ಮೊದಲು ಸಕ್ಕರೆಯನ್ನು ನೀರಾಗ ಹಿಂಗೆ ತೊಯ್ಸ್ರಿ. ನೀಟಾಗಿ ಕಂಪ್ಲೀಟಾಗಿ ನನ್ನ ಸಕ್ಕರೆ ಎಲ್ಲ ನೆಂದಾಗೈತೋದಿಲ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೋರಿ. ಆನ್ ಮಾಡ್ಕೊಂಡು ಇದನ್ನು ನೋಡ್ರಿ, ಈಗ ಕೈ ಬಿಡ್ದ ನಾವು ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ. ಇದು ನೋಡ್ರಿ, ಈಗ ಸಕ್ರೆ ಮೆಲ್ಟ್ ಆಗ್ತಾ ಬರಾಕತೈತಿ ನೋಡ್ರಿ. ಈಗ ಸಕ್ಕರೆ ಎಲ್ಲ ಕರಗ್ತಾ ಬರಾಕತೈತೆ ಹೌದಿಲ್ರಿ. ಈಗ ಕರಿಗ್ದಂಗೆ ಕರಿಗ್ದಂಗೆ ಏನಾಗತ್ತೆ ರೀ, ಅದು ನೊರೆ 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 ಬರ್ತೈತ್ರಿ, ಕಂಪ್ಲೀಟಾಗಿ ಮೆಲ್ಟ್ ಆಗತ್ತೆ ರೀ ಅದು. ಈಗ ಗಟ್ಟಿಗೆ ಆಗಾಕತ್ತೈತ್ರಿ, ಫುಲ್ ನಮ್ದು ಬುರುಗ್ ಬುರುಗ್ ಬರಾಕತೈತಿ ನೋಡ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಇನ್ನ ನಾವು ಜಾಸ್ತಿ ಮಾಡಿದ್ರಿ ಅಂದ್ರೆ ಮತ್ತೆ ಅದು ಲಿಕ್ವಿಡ್ ಆಗ್ಬಿಡ್ತೈತ್ರಿ, ಅದು ಬೋರಾ ಸಕ್ರೆ ಆಗಂಗಿಲ್ಲ ರೀ ಅವಾಗ. ಮತ್ತು ನಮ್ಗೇನಾಗತ್ತೆ ರೀ, ಅದು ಪಾಕ ಬರಕ್ಕೆ ಚಾಲು ಆಗತ್ತೆ ರೀ. ಈಗ ಇದನ್ನು ಆಫ್ ಮಾಡಿದ್ಮೇಲೆ ನೋಡ್ರಿ ಎಷ್ಟು ನೊರೆ ನೊರೆ ಬಂದೈತೆ ಹೌದಿಲ್ರಿ. ಇಮಿಡಿಯೇಟಾಗಿ ಒಂದು ಪಾತ್ರೆಗೆ ತಕ್ಕೊಂಬಿಡ್ಬೇಕ್ರಿ ನಾವು. ಒಂದೂವರೆ ಸಕ್ರೆ ಯಾಕೆ ಹಾಕೊಂಡಿವಿ ಅಂತಂದ್ರೆ ನಾವಿಲ್ಲೇ ಅದ್ರ ಮ್ಯಾಲಿನ ಸ್ವಲ್ಪ ರವಾ ಬೇಕಾಗತ್ತೆ ರೀ ನಮಗೆ, ಸಕ್ರೆ ರವಾ. ಅದಕ್ಕೆ ರೀ ಕಂಪ್ಲೀಟಾಗಿ ತಣ್ಣಗಾದ ನಂತರ ನೋಡ್ರಿ ಈ ರೀತಿ ಆಗತ್ತೆ ರೀ ಅದು. ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೊಳ್ಳೋಣ್ರಿ. ಈಗ ಜಾಸ್ತಿ ಇಲ್ರಿ, ಒಂದು ಎರಡು ರೌಂಡ್ನೊಳಗೆ ಪೌಡ್ರ್ ಆಗಿಬಿಡ್ತೈತೆ ರೀ ಇದು. ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಒಂದು ಎರಡು ಸಲ ಗಡ್ರ ಅನ್ನಿಸ್ಕೊಂಡ್ರಿ ಅಂದ್ರೆ ಪೌಡ್ರ್ ಆಗೇ ಬಿಡ್ತೈತೆ ರೀ. ಸ್ಮೂತ್ ಇರ್ತೈತಲ್ರ. ಇದನ್ನೀಗ ಸಾಣ್ಗಿ ಹಿಡ್ಕೋರಿ. ಈಗ ಸಾಣ್ಗಿ ಹಿಡಿದ ಮೇಲೆ ಮ್ಯಾಲಿಂದ ಏನು ಬರ್ತೈತಲ್ರಿ, ಅದು ಒಂದು ಬೌಲಿಗೆ ಹಾಕೋಬೇಕ್ರಿ ನಾವು. ಅದ ಮೇನ್ ರೀ ನಮ್ಮ ಧಾರವಾಡ ಪೇಡ ಮಾಡ್ಬೇಕಂದ್ರೆ ಇದ ಮೇನ್ ನೋಡ್ರಿ. ನಮ್ಮ ಬೋರಾ ಸಕ್ರೆ ಈ ರವಾನ ಮೇನ್ ರೀ ಬ ಧಾರವಾಡ ಪೇಡೆಗೆ. ಈಗ ಇದು ನೋಡ್ರಿ ಕಂಪ್ಲೀಟಾಗಿ ನಮ್ದು ಏನಾತ್ರಿ ಕೂಲ್ ಆಗೈತ್ರಿ. ಅದ್ರೊಳಗೆ ನಾವು ಸಕ್ಕರೆಯನ್ನು ಸೋದಿಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದೆಲ್ಲ ಹಾಕ್ಕೊಂಡೇನ್ರಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತು ನಾವು ಇನ್ನೊಂದಿಷ್ಟು ಏನು ಕ್ರೀಮ್ ಇಟ್ಕೊಂಡಿದ್ವಲ್ರಿ, ಆಲ್ರೆಡಿ ನಾನಿಲ್ಲೇ ಒಂದು ಕಪ್ಪ ಕ್ರೀಮ್ ತೊಗೊಂಡೇನ್ರಿ ನಾನು. ಒಂದು ಕಪ್ಪ ಆ ಕೆನೆ ಏನಿರ್ತೈತಲ್ರಿ, ಕೆನೆನ ನೀಟಾಗಿ ಮೆಲ್ಟ್ ಮಾಡಿ ಇಟ್ಕೊಂಡಿದ್ರೆ ಅದೆಲ್ಲ ಕಂಪ್ಲೀಟಾಗಿ ಹಾಕ್ಕೊಂಡಿನಿ ನೋಡ್ರಿ. ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಿಮಗದು ಪೇಡ ಮಾಡಕ್ಕೆ ಹದ ಬರ್ಬೇಕ್ರಿ, ಅಲ್ಲಿವರೆಗೆ ನಾವು ಹಾಕೋಬೇಕು ನೋಡ್ರಿ. ಇದನ್ನು ಹಿಂಗೆ ಪೇಡ ಕಟ್ಟಾಕೆ ಬರ್ಬೇಕ್ರಿ ನಮಗದು, ಅಲ್ಲಿವರೆಗೆ ನಾವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ ನೋಡ್ರಿ. ಈಗ ಆರಾಮಾಗಿ ನಾವು ಮಾಡ್ಕೊಬೋದು ರೀ. ಧಾರವಾಡ ಪೇಡ ಹಿಂಗೆ ಇರ್ತಾವದಿಲ್ಲ ರೀ. ಈಗ ಇದನ್ನು ಇವಾಗ ಈ ಸಕ್ಕರೆ ಪೌಡ್ರ್ ಏನೈತಲ್ರಿ, ಆ ಪೌಡ್ರ್ನೊಳಗೆ ಹಿಂಗೆ ಉರುಳಾಡಿಸ್ಬಿಡ್ರಿ ನೋಡಿರಿ. ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಧಾರವಾಡ ಪೇಡ ನಮ್ದು ರೆಡಿ ಆತ್ರಿ. ಇನ್ನೊಂದು ಮಾಡೋದನ್ನು ತೋರಿಸ್ತೀನಿ ನೋಡ್ರಿ ನಾನು. ಈ ಹಿಟ್ಟು ಜಾಸ್ತಿ ಮೆತ್ತಗಿರಬಾರ್ದ್ರಿ, ಜಾಸ್ತಿ ಗಟ್ಟಿಗೆ ಇರಬಾರ್ದ್ರಿ, ಇಷ್ಟು ಪರ್ಫೆಕ್ಟ್ ಆಗಿರ್ಬೇಕು ರೀ. ಅದು ನಮಗೆ ಒಣಗಬಾರ್ದು ಅನ್ನೋ ಉದ್ದೇಶದಿಂದ ನಾ ಏನು ಮಾಡೀನಿ ರೀ, ಮುದ್ದೆ ಮಾಡಿ ಇಟ್ಕೊಂಡಿನಿ ರೀ. ಎರಡು ಮುದ್ದೆ ಮಾಡಿ ಇಟ್ಕೊಂಡಿನಿ ರೀ. ಅಂದ್ರೆ ನಾ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಜಾಸ್ತಿ ಮಾಡಾಕತ್ತೀನಲ್ರಿ, ಅದಕ್ಕೋಸ್ಕರ ರೀ. ಈ ಧಾರವಾಡ ಪೇಡದಾಗ ನೋಡ್ರಿ ಮೇನ್ ನಮ್ಗೆ ಕೋಟಿಂಗ್ ರೀ. ನಾವು ನೀಟಾಗಿ ಕೋಟಿಂಗ್ ಮಾಡ್ಬೇಕು ರೀ. ಎಲ್ಲನೂ ಇದೇ ರೀತಿಯಾಗಿ ಕೋಟಿಂಗ್ ಮಾಡ್ಕೊಂಡು ಬರ್ತೇನೆ ರೀ ನಾನು. ಎಲ್ಲ ರೆಡಿ ಆತು ನೋಡ್ರಿ. ಈಗ ನಮ್ಮ ಪೇಡ ನೋಡ್ರಿ ಸೂಪರ್ ಆಗಿರುವಂಥ ಸೇಮ್ ಟು ಸೇಮ್ ಧಾರವಾಡ ಪೇಡ ಹಿಂಗೆ ಇರ್ತಾವದಿಲ್ಲ ರೀ. ಈಗ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಎರಡು ಭಾಗ ಮಾಡಿರಿ, ಒಳಗೆ ಕೂಡ ಹೆಂಗೈತೆ ಅನ್ನೋದು ನೋಡ್ರಿ ನೀವು. ಸೇಮ್ ಇರ್ತಾವ್ರಿ, ಏನು ಚೇಂಜ್ ಇರಂಗಿಲ್ಲ ರೀ. ಟೇಸ್ಟ್ ಮಾತ್ರ ಸೇಮ್ ಇರ್ತೈತೆ ರೀ, ಸೂಪರ್ ಆಗಿರ್ತೈತೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ನಮ್ಮ ಮನ್ಯಾಗ ನಾವು ಈ ಎರಡು ರೆಸಿಪಿನ ಪದೇ ಪದೇ ಮಾಡ್ತೀವಿ ರೀ. ಅದಕ್ಕೋಸ್ಕರ ನಿಮಗೂ ಎಲ್ಲರಿಗೂ ಇಷ್ಟ ಆಗ್ತೈತೆ ಅಂದ್ಕೊಂಡು ಶೇರ್ ಮಾಡೀನಿ ರೀ ನಾನು. ಈ ಹಬ್ಬಕ್ಕೆ ನೀವು ಕೂಡ ಮಾಡಿಕೊಂಡು ಎಂಜಾಯ್ ಮಾಡಲಿ ಅನ್ನೋದಕ್ಕೋಸ್ಕರ ನಾನು ಶೇರ್ ಮಾಡೇನಿ ರೀ. ಟ್ರೈ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಮುಗಿಸ್ತಾ ಇದ್ದೀನಿ. Thanks for watching. Bye.